ನಮಸ್ಕಾರ friends, welcome to my channel. ಮತ್ತೊಂದು ವಿಡಿಯೋಕ್ಕೆ ನಿಮಗೆಲ್ಲರಿಗೂ ಸುಸ್ವಾಗತ. ಇವತ್ತು ನಾವು ಪ್ರೆಸೆಂಟ್ ಆಗಿರೋದು ಬಿಜಾಪುರ ಡಿಸ್ಟಿಕ್ನ ಬಸವನ ಬಾಗೇವಾಡಿ ಬಸ್ ಸ್ಟ್ಯಾಂಡಲ್ಲಿ ಇರೋದು. ಇಲ್ಲಿಂದ ಕೆಲವೊಂದಿಷ್ಟು ಬಸ್ಸುಗಳು ಮೂವ್ ಆಗ್ತವೆ. ನೋಡುವ ಯಾವ್ಯಾವ ಬಸ್ಸುಗಳು ಇಲ್ಲಿಂದ ಮೂವ್ ಆಗ್ತವೆ ಅಂತೇಳಿ ಈಗ ಒಳಗಡೆ ಹೋಗ್ತಾ ಇದ್ದೀನಿ. ಬಟ್ ಈಗ ನಾನು ಬಂದಿರೋ ಇದರಲ್ಲಿ ಕೇವಲ ಬಸ್ ಸ್ಟ್ಯಾಂಡ್, ಇಡೀ ಬಸ್ ಸ್ಟ್ಯಾಂಡಲ್ಲಿ ಒಂದೇ ಒಂದು ಬಸ್ ನಿಂತ್ಕೊಂಡಿರೋದು. ಅದು ಒಂದು ಬಸ್ಸು ಇಲ್ಲಿ ಸೈಡಲ್ಲಿ ಹಾಕಿರೋದು. ಆಮೇಲೆ ಅದು ಬಿಟ್ಟರೆ ಈ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರೆ ಯಾರು ಬರ್ಬೋದು, ನೋಡುವ. ನೋಡಿ, ಇದು ಬಂದ್ಬಿಟ್ಟು ಗಾಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇದೆ ನೋಡಿ. ಬಸವನ ಬಾಗೇವಾಡಿ ಟು ಇಟಗಿ ವಯ ಬಂದ್ಬಿಟ್ಟು ಬಿದ್ನಾಳು ಆರ್ಯಶಂಕರ್ ಅಂತೇಳಿ, ಬಿಜಾಪುರ ವಿಭಾಗ, ಬಸವನ ಬಾಗೇವಾಡಿ ಡಿಪೋ. ಗಾಡಿ K 28 F 1959 ಗಾಡಿ ನಂಬರು. ಗ್ರಾಮಾಂತರ ಸಾರಿಗೆ ಇದು. ನೋಡಿ, ಇಲ್ಲೆಲ್ಲ ಸ್ವಲ್ಪ ಚಿಕ್ಕದು ಬಸ್ ಸ್ಟ್ಯಾಂಡು. ನೋಡಿ, ಇಲ್ಲಿ ಕಾಣಿಸೋ ಒಂದು 4 ಬಸ್ಗಳು ಅಂತಂದರೆ ಬಸ್ ಸ್ಟ್ಯಾಂಡೇ ಫುಲ್ಲು. ಇಲ್ಲಿರೋದೇ ಅಂಕಣ 5 ಅಂಕಣ ಟೋಟ್ಲು, ಅಂದರೆ 5 ಪ್ಲಾಟ್ಫಾರ್ಮ್ ಮಾತ್ರ ಇರೋದು. ನೋಡಿ, ಬಸ್ ಸ್ಟ್ಯಾಂಡಲ್ಲಿ ಹೆಂಗೆ ಖಾಲಿ ಇದೆ, ಖಾಲಿ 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 ಬಸ್ ಸ್ಟ್ಯಾಂಡು. ಇಲ್ಲೊಂದು ಗಾಡಿ ಇದೆ, ಇದೊಂದು ಯಾವ ಗಾಡಿ ಅಂತ ನೋಡುವ. ನೋಡಿ, ಅಂಕಣ 6ರಲ್ಲಿ ಬಂದ್ಬಿಟ್ಟು ತಾಳಿಕೋಟೆ, ರಾಯಚೂರು, ಸಕ್ತಾರ, ಶ್ರೀಶೈಲ, ದೇವದುರ್ಗ, ಮಸ್ಕಿ, ಶಾಪುರ್ ಗಾಡಿ. ಅಂಕಣ 5ರಿಂದ ಹೊರಡ ಬಂದ್ಬಿಟ್ಟು ಮುದ್ದೇಬಿಹಾಳು, ಬ್ಯಾಲ್ಯಾಳು, ಮಾಪಸ, ವಾಸ್ಕೋ, ನಿಡಗುಂದಿ, ರಾಯಚೂರು, ಮಂತ್ರಾಲಯ. ಅಂಕಣ 3ರಿಂದ ಬಂದ್ಬಿಟ್ಟು ದೇವರಹಿಪ್ಪರಗಿ, ಸಿಂದಗಿ, ಘತ್ತರಗಿ, ಅಫ್ಜಲ್ಪುರ, ಕಲಬುರಗಿ ಈ ರೂಟಲ್ಲೆಲ್ಲ ಹೋಗ್ತಾವೆ ಗಾಡಿಗಳು. ಒಳಗಡೆ ಎಲ್ಲ ಚೆನ್ನಾಗೇ ಮಾಡಿದ್ದಾನೆ, ಬಟ್ ಗಾಡಿಗಳಿಲ್ಲ ಜಾಸ್ತಿ. ನೋಡಿ, ಇಡೀ ಬಸ್ ಸ್ಟ್ಯಾಂಡಲ್ಲಿ ಎರಡೇ ಎರಡು ಗ್ರಾಮಾಂತರ ಸಾರಿಗೆ ಅವು. ಎಕ್ಸ್ಪ್ರೆಸ್ ಗಾಡಿ ಅಂತ ಕೇಳಲೇಬೇಡಿ. ನಿಮ್ಗೆ ತೋರಿಸ್ತಾ ಇದ್ದೀನಿ, ನಿಮ್ಮ ಮುಂದೆನೇ ಕಾಣಿಸ್ತಾ ಇದೆಯಾ? ನೋಡಿ, ಇಲ್ಲಿರೋ ಗಾಡಿ ಬಸವನ ಬಾಗೇವಾಡಿ ಟು ದೇವರಹಿಪ್ಪರಗಿ ವಯಾ ಇಂಗಳೇಶ್ವರ ಅಷ್ಟೇ. ಹೂವಿನಹಿಪ್ಪರಗಿ, ದೇವರಹಿಪ್ಪರಗಿ, ಬಸವನ ಬಾಗೇವಾಡಿ, ದೇವರಹಿಪ್ಪರಗಿ. K 28 F 1958 Basavana Bagewadi depot. ನೋಡಿ, ಅಲ್ಲಿ ಜೂಮ್ ಮಾಡಿ ತೋರಿಸ್ತಾ ಇದೆ ನಿಮಗೆ ಯಾವ್ಯಾವ ಗಾಡಿ ಹೋಗ್ತವೆ ಅಂತಂದರೆ. ಇಲ್ಲಿಂದ ಕೋಲಾರ, ತಳವಾಡಿ, ದೇವರಹಿಪ್ಪರಗಿ, ಹೂವಿನಹಿಪ್ಪರಗಿ, ಆಮೇಲೆ ಅಡವಿ ನಂದ್ಯಾಳು, ನಿಡಗುಂದಿ, ನಿಡಗುಂದಿ, ನಿಡಗುಂದಿ ಅಂದರೆ ನಿಡಗುಂದಿ ಹೋದ ಬೇರೆ ಬೇರೆ ರೂಟ್ಗಳು, ಬ್ಯಾಲ್ಯಾಳ, ಬಾಗಲಕೋಟೆ, ವಾಸ್ಕೋ, ಮಾಪಸ, ಮುದ್ದೇಬಿಹಾಳು, ತಾಳಿಕೋಟೆ, ಹೈದ್ರಾಬಾದು, ಮಂಗಳೂರು ಅಂತ. ಆಮೇಲೆ ಆ ಕಡೆ ಈ ಕಡೆ ಬೆಂಗಳೂರು, ಶ್ರೀಶೈಲ, ಮಂತ್ರಾಲಯ, ರಾಯಚೂರು, ಬಿಜಾಪುರ, ಸೊಲ್ಲಾಪುರ, ಪುಣೆ, ಮುಂಬೈ, ನಾಂದೇಡ್, ಲಾತೂರ್, ಬರ್ಸಿ, ವಿಶಾಲ್ಗಢ, ಕೊಲ್ಹಾಪುರ, ರತ್ನಗಿರಿ, ಮಿರಜ್, ಸಾಂಗ್ಲಿ, ಚಿಪ್ಳೂರು, ಪಂಢರಪುರ. ಇಷ್ಟು ಬಸ್ಸು ಫ್ರೆಂಡ್ಸ್ ಇಲ್ಲಿಂದ ಹೊರಡೋದು.
ನೋಡಿ, ಎಲ್ಲ ಬಸ್ ಸ್ಟ್ಯಾಂಡ್ ಹೆಂಗೆ ಖಾಲಿ ಇದೆ, ಗಾಡಿಗಳು ಯಾವುದೂ ಇಲ್ಲ. ಇಲ್ಲಿಂದ ಹೊರಡೋದು ಖಾಲಿ ಖಾಲಿ ಬಸ್ ಸ್ಟ್ಯಾಂಡ್. ಮತ್ತೊಂದು ಗಾಡಿ ಬರ್ತಾ ಇದೆ, ಯಾವುದೇ ಅದು ಗ್ರಾಮಾಂತರ ಸಾರಿಗೆನೇ. ಓ ಸಾರಿ, ಈಗೇನು ಅಲ್ಲಿ ನಿಂತ್ಕೊಂಡಿತ್ತಲ್ಲ ಅದೇ ಗಾಡಿ ಇವಾಗ ಇಲ್ಲಿ ಹೋಗ್ತಾ ಇರೋದು. ಇವು ಎರಡು ಗಾಡಿ ಬಿಟ್ಟರೆ ಇಲ್ಲಿಂದ ಈಗ ಸದ್ಯ ಹೋಗ್ತಾ ಇರೋದು. ಇಡೀ ಬಸ್ ಸ್ಟ್ಯಾಂಡಲ್ಲಿ ಹುಡುಕಿ, ಒಂದು ತಾಲೂಕು ಬಸ್ ಸ್ಟ್ಯಾಂಡ್ ಇದು, ಬಸವನ ಬಾಗೇವಾಡಿ ಅಂತೇಳಿ ಒಂದು ತಾಲೂಕು. ಈ ಇಡೀ ತಾಲೂಕಿಗೆ ಹುಡುಕಿದ್ರು ಸದ್ಯ ಈ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿರೋದು ಅದು ಗಾಡಿ ಹೋಗ್ತಾ ಇದೆ. ಇದು ಒಂದೇ ಒಂದು ಗಾಡಿ ನೋಡಿ, ಬಸ್ ಸ್ಟ್ಯಾಂಡಲ್ಲಿ ಎಷ್ಟು ಚೆನ್ನಾಗಿದೆ. ಇದೆ ಗಾಡಿ, ಒಂದು ಗಾಡಿ ಈಗ K 28 F 2392 Bijapur Talikote Bijapur non stop ಗಾಡಿ. ಇದು ಬ್ಯಾಕ್ ಡೋರ್ ಗಾಡಿನ ಫ್ರಂಟ್ ಡೋರ್ ಮಾಡಿ ಗಾಡಿ ನೋಡಿ. ಈಗ ಗಾಡಿ ದೇವರಹಿಪ್ಪರಗಿ ಗಾಡಿ ಹೋಗ್ತಾ ಇದೆ ಇವಾಗ ಆಲ್ರೆಡಿ. ಈ K 28 F 2392 Talikote non stop ಗಾಡಿ. ಎಲ್ಲಿ ಸ್ಟಾಪ್ ಇಲ್ಲ ಅಂದರೆ ತಾಳಿಕೋಟೆ, ಹೂವಿನಹಿಪ್ಪರಗಿ, ಬಸವನ ಬಾಗೇವಾಡಿ, ಬಿಜಾಪುರ. ಅದರಿಂದ ಒಂದು ಗಾಡಿ ಬಂದಿದೆ ನೋಡಿ, ಇಲ್ಲಿ ಹಿಂದೆ ಕಾಣಿಸ್ತಾ ಇದೆಯಲ್ಲ, ಇದು ಮುದ್ದೇಬಿಹಾಳ ವಿಜಯಪುರ ಮುದ್ದೇಬಿಹಾಳ ವಾಯ ಬಂದ್ಬಿಟ್ಟು ಹೂವಿನಹಿಪ್ಪರಗಿ, ಬಸವನ ಬಾಗೇವಾಡಿ, ಮನಗುಳಿ. K 28 F 2127 ಗಾಡಿ ನಂಬರು, ಮುದ್ದೇಬಿಹಾಳ ಡಿಪೋ ಗಾಡಿ, ಹೂವಿನಹಿಪ್ಪರಗಿ, ಬಸವನ ಬಾಗೇವಾಡಿ, ಮನಗುಳಿ ವಾಯ. ಇಲ್ಲಿ ಒಂದು ಗಾಡಿ ಬಂದಿರೋದು ಇವಾಗ. ಇದು ತಾಳಿಕೋಟೆ ಬಿಜಾಪುರ, ತಾಳಿಕೋಟೆ ಹೋಗ್ತಾ ಇರೋದು ಗಾಡಿ, ಬಿಜಾಪುರದಿಂದ ಬಂದಿರೋದು. ಸೇಮ್ ಇದು ಮನಗುಳಿ, ಬಸವನ ಬಾಗೇವಾಡಿ, ಹೂವಿನಹಿಪ್ಪರಗಿ, ತಾಳಿಕೋಟೆ. K 28 F 2224 ಗಾಡಿ ನಂಬರ್, ತಾಳಿಕೋಟೆ ಡಿಪೋ ಈಚರ್ ಗಾಡಿ ಇಲ್ಲಿ ಬರ್ತಾ ಇದೆ ನೋಡಿ. ಇದು ಬಿಜಾಪುರ ಫಸ್ಟ್ ಡಿಪೋ ಗಾಡಿ, 2355 ಬಿಜಾಪುರ ಹೋಗ್ತಾ ಇರೋ ಗಾಡಿ. ಮೋಸ್ಟ್ಲಿ ಇದು ತಾಳಿಕೋಟೆ ಬಿಜಾಪುರ ಅದನ್ನು ಗಾಡಿ ಪಾಯಿಂಟ್ ಆಗ್ತಾನೆ 2355. ಮತ್ತು ಇಲ್ಲೊಂದು ಕರ್ನೂಲ್ ರಾಯಚೂರು ಬಿಜಾಪುರ ಬಸವನ ಬಾಗೇವಾಡಿ ನೋಡಿ ಇದು ಬರ್ತಾ ಇರೋ ಗಾಡಿ. ಆಮೇಲೆ ಇದಾಗಿ ಬಸವನ ಬಾಗೇವಾಡಿ ಕೋಲಾರ ಬಸವನ ಬಾಗೇವಾಡಿ ಮುತ್ತಿಗೆ NTT Telagi Mutnal K 28 F 1588 ಗಾಡಿ ನಂಬರ್, ಬಸವನ ಬಾಗೇವಾಡಿ ಡಿಪೋ ಗ್ರಾಮಾಂತರ ಸಾರಿಗೆ. ಇವಾಗ ಎರಡು ಒಂದು ಗಾಡಿ ಬಂದಿದೆ, ಅಲ್ಲಿ ಹೋಗುವ ಯಾವ್ಯಾವ್ದು ಅಂತೇಳಿ. ಒಂದು ಕರ್ನೂಲ್ ಗಾಡಿ ಬಂದಿದೆ ಇವಾಗ. ಹಾಂ ಫ್ರೆಂಡ್ಸ್, ಇಲ್ಲಿ ಗಾಡಿ ಅದ ನೋಡಿ. ಇದು ಕರ್ನೂಲ್ ರಾಯಚೂರು ಬಿಜಾಪುರ ಬಸವನ ಬಾಗೇವಾಡಿ ಡಿಪೋ, ಬಸವನ ಬಾಗೇವಾಡಿ ಡಿಪೋ ಹಾಕೊಂಡು ಕರ್ನೂಲಿಂದ ರಾಯಚೂರು, ರಾಯಚೂರು ದೇವದುರ್ಗ, ತಿಂತಿನ ಬ್ರಿಡ್ಜು, ಹುಣಸಗಿ, ತಾಳಿಕೋಟೆ, ಬಸವನ ಬಾಗೇವಾಡಿ, ಬಿಜಾಪುರ ಮತ್ತು ತಿರ್ಗಾ ರಿಟರ್ನ್ ಬಸವನ ಬಾಗೇವಾಡಿ ಬರ್ತದೆ. ಬಸವನ ಬಾಗೇವಾಡಿ ಡಿಪೋ ಗಾಡಿ ಅಲ್ವಾ. K 28 F 2286 ಗಾಡಿ ನಂಬರು, ಬಸವನ ಬಾಗೇವಾಡಿ ಡಿಪೋ ಗಾಡಿ.
ಫ್ರೆಂಡ್ಸ್, ಇಲ್ಲಿ ಮುಂದೆ ಇರೋ ಗಾಡಿ ಬಂದು ನೋಡಿ, ಇದು ವಿಜಯಪುರ ಬಸವನ ಬಾಗೇವಾಡಿ ಮುದ್ದೇಬಿಹಾಳ ಗಾಡಿ K 28 F 2082, Basavana Bagewadi depot, Bijapur ವಿಭಾಗ ಬಸವನ ಬಾಗೇವಾಡಿ ಡಿಪೋ. ವಯ ಬಂದ್ಬಿಟ್ಟು ಬಿಜಾಪುರ ಮನಗುಳಿ ಬಸವನ ಬಾಗೇವಾಡಿ ಹೂವಿನಹಿಪ್ಪರಗಿ ಡವಳಗಿ ಮುದ್ದೇಬಿಹಾಳ ಗಾಡಿ, ಬಸವನ ಬಾಗೇವಾಡಿ ಡಿಪೋ ಗಾಡಿ. KMS body build BS3 ಗಾಡಿ, K 28 F 2082 ಗಾಡಿ ನಂಬರ್, ಬಸವನ ಬಾಗೇವಾಡಿ ಡಿಪೋ. ಫ್ರೆಂಡ್ಸ್, ಇಲ್ಲಿ ಮುಂದೆ ಬರೋದು ನೋಡಿ, ಸೇಮ್ ಇದನ್ನು ತಾಳಿಕೋಟೆ ಬಿಜಾಪುರ ತಾಳಿಕೋಟೆ, ವಯ ಬಂದ್ಬಿಟ್ಟು ಹೂವಿನಹಿಪ್ಪರಗಿ ಬಸವನ ಬಾಗೇವಾಡಿ, K 28 F 2299 Talikote depot ಗಾಡಿ. ಇಲ್ಲಿ ಬರೋ ಗಾಡಿ ಆಲ್ಮೋಸ್ಟ್ ಗಾಡಿಗಳು ಬಿಜಾಪುರ ತಾಳಿಕೋಟೆ, ಬಿಜಾಪುರ ಮುದ್ದೇಬಿಹಾಳ ಗಾಡಿ, ಇವೇ ಗಾಡಿನೇ ಜಾಸ್ತಿ ಬರೋದು ಇಲ್ಲಿ. ಇಲ್ಲಿ ಬಿಟ್ಟರೆ ಆಲ್ಟರ್ನೇಟ್ ರೂಟ್ಗಳು ಜಾಸ್ತಿ ಗಾಡಿಗಳು ಬರಲ್ಲ. ನೋಡಿ, ಇಲ್ಲಿ ನಾನು ಇವಾಗ ವೀಡಿಯೋ ಮಾಡೋಕೆ ಒಂದು 10 ನಿಮಿಷ ಆಯಿತು. ಇವೇ ಗಾಡಿ ಒಂದೆರಡು ಗಾಡಿ ಗ್ರಾಮಾಂತರ ಗಾಡಿ ಬಿಟ್ಟರೆ ಬರೀ ಇವೇ ಗಾಡಿ ಬಿಜಾಪುರ ಮುದ್ದೇಬಿಹಾಳ, ಬಿಜಾಪುರ ತಾಳಿಕೋಟೆ, ಇವೇ ಗಾಡಿಗಳೇ ಜಾಸ್ತಿ ಬರೋದು ಈ ಬಸ್ ಸ್ಟ್ಯಾಂಡಲ್ಲಿ. ಅದು ಬಿಟ್ಟರೆ ಬೇರೆ ಗಾಡಿಗಳು ತುಂಬ ರೇರ್. ನನಗಂತೂ ಒಂದು ಗಾಡಿ ಸಿಕ್ಕಿಲ್ಲ. ಇಲ್ಲಿ ಎರಡು ಗಾಡಿ ಬಂದಿದೆ ಇವಾಗ. ಒಂದು ಗಾಡಿ ಬಂದ್ಬಿಟ್ಟು ನಾರಾಯಣಪುರ ಬಿಜಾಪುರ, ಇನ್ನೊಂದು ಗಾಡಿ ಮುದ್ದೇಬಿಹಾಳ ಬಿಜಾಪುರ. ಇಲ್ಲಿ ಎರಡು ಗಾಡಿ, ಒಂದು 2356, ಇನ್ನೊಂದು 2372 ಗಾಡಿ. ಎರಡು ಗಾಡಿ ಬಂದಿರೋದು ಇವಾಗ. ಫ್ರೆಂಡ್ಸ್, ಇದು ನಾರಾಯಣಪುರ ಮುದ್ದೇಬಿಹಾಳ ಬಿಜಾಪುರ ಗಾಡಿ, ವಯ ನಾಲತ್ವಾಡ ಹೂವಿನಹಿಪ್ಪರಗಿ ಬಸವನ ಬಾಗೇವಾಡಿ ಮನಗುಳಿ ಬಿಜಾಪುರ, ಬಿಜಾಪುರ ಫಸ್ಟ್ ಡಿಪೋ ಗಾಡಿ K 23 F K 28 F 2356 Bijapur first depot ಗಾಡಿ. ನಾರಾಯಣಪುರ ಮುದ್ದೇಬಿಹಾಳ ಬಿಜಾಪುರ ನಾಲತ್ವಾಡ ಹೂವಿನಹಿಪ್ಪರಗಿ ಬಸವನ ಬಾಗೇವಾಡಿ ಮನಗುಳಿ. ಅಲ್ಲಿ ಹಿಂದೆ ಇರೋ ಗಾಡಿ ಬಂದ್ಬಿಟ್ಟು ಅದು ಮುದ್ದೇಬಿಹಾಳ ಡಿಪೋ ಗಾಡಿ K 28 F 2372 Muddebihal Bijapur Muddebihal Hoovinahipparagi Basavana Bagewadi Managuli via K 28 F 2372 ಗಾಡಿ ನಂಬರು. ಮುದ್ದೇಬಿಹಾಳ ವಿಭಾಗ, ಸಾರಿ ಬಿಜಾಪುರ ವಿಭಾಗ, ಮುದ್ದೇಬಿಹಾಳ ಡಿಪೋ, ಮುದ್ದೇಬಿಹಾಳ ಬಿಜಾಪುರ ಬಸವನ ಬಾಗೇವಾಡಿ ಹೂವಿನಹಿಪ್ಪರಗಿ ಬಸವನ ಬಾಗೇವಾಡಿ ಮನಗುಳಿ. ಇಲ್ಲಿ ಬರೀ ಅವೇ ಗಾಡಿಗಳು ಜಾಸ್ತಿ, ಬೇರೆ ಗಾಡಿಗಳು ಏನು ಬರೋದಿಲ್ಲ. ಫ್ರೆಂಡ್ಸ್, ಇಲ್ಲಿ ಮುಂದೆ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ಇದು ಗ್ರಾಮಾಂತರ ಸಾರಿಗೆ ಸಿಟಿ ಬಸ್ಸು, ಬಸವನ ಬಾಗೇವಾಡಿ ಟು ನಿಡಗುಂದಿ ಹಂಗರಗಿ ಗಾಡಿ, K 28 F 1922, ಅಂದರೆ 1922 ಗಾಡಿ number. IMS body build city bus. ತಡೆ ರಹಿತ ಅಂತ ಬಟ್ ಹಾಕಿ ಸ್ಟಿಕರ್ ಹಾಕಿದ್ದಾನೆ, ಬಟ್ ತಡೆ ರಹಿತಲ್ಲ, ಮಾಮೂಲಿ ಗ್ರಾಮಾಂತರ ಸಾರಿಗೆ. ಬಸವನ ಬಾಗೇವಾಡಿ ನಿಡಗುಂದಿ ಹಂಗರಗಿ ಬಸವನ ಬಾಗೇವಾಡಿ, K 28 F 1922 Basavana Bagewadi depot ಗಾಡಿ.
ಇಲ್ಲಿ ಬರ್ತಾರೆ ನೋಡಿ, ಬಿಜಾಪುರ ಮುದ್ದೇಬಿಹಾಳ ಇಳಕಲ್ ಗಾಡಿ, ಬಸವನ ಬಾಗೇವಾಡಿ, ಗೋಣಿಪುರ್ಗಿ, ಮುದ್ದೇಬಿಹಾಳ, ದನ್ನೂರು, ತಂಗಡಿಗಿ, ಹುನಗುಂದ, ಇಳಕಲ್. K 28 F 2220 Muddebihal depot ಗಾಡಿ. ಫ್ರೆಂಡ್ಸ್, ಇಲ್ಲಿ ಮುಂದೆ ಬರ್ತಾ ನೋಡಿ ತಾಳಿಕೋಟೆ ಬಿಜಾಪುರ ತಾಳಿಕೋಟೆ ನಾನ್ ಸ್ಟಾಪ್ ಗಾಡಿ, ಸಿಟಿ ಗಾಡಿ ಇದು. K 28 F 1898 ಗಾಡಿ ನಂಬರು, ತಾಳಿಕೋಟೆ ಡಿಪೋ ಗಾಡಿ. ನಾನ್ ಸ್ಟಾಪ್ ಗಾಡಿ ಅಂತ ಓಡಿಸ್ತಾ ಇದ್ದಾನೆ, ಸಿಟಿ ಗಾಡಿನ ನಾನ್ ಸ್ಟಾಪ್ ಗಾಡಿ ಓಡಿಸ್ತಾ ಇದ್ದಾನೆ ತಾಳಿಕೋಟೆ ಡಿಪೋದವನು. ನೋಡಿ ಹೆಂಗಿದೆ ಗಾಡಿ. ಇದು ಗಾಡಿ ಬಿಜಾಪುರ ತಾಳಿಕೋಟೆ ನಾನ್ ಸ್ಟಾಪ್ ಗಾಡಿ. ವಯ ಬಂದ್ಬಿಟ್ಟು ಗೋಣಿಪುರ್ಗಿ, ಬಸವನ ಬಾಗೇವಾಡಿ, ಮನಗೂಳಿ, ಬಿಜಾಪುರ. ಇಲ್ಲಿ ಒಂದು ಮುಂದೆ ಒಂದು ಗ್ರಾಮಾಂತರ ಸಾರಿಗೆ ಇದೆ. ಇದು ಈಗ ಜಸ್ಟ್ ಬಂದಿರೋದು. ಇದು ಯಾವುದು ಅಂತಂದರೆ ಬಸವನ ಬಾಗೇವಾಡಿ, ದೇವರಹಿಪ್ಪರಗಿ, ಬಸವನ ಬಾಗೇವಾಡಿ, ವಾಯ ಇಂಗಳೇಶ್ವರ, ರವಿನಾಳು, ಸಾತ್ಯಾಳು. ಇದು ಬಂದ್ಬಿಟ್ಟು K 28 F 1957 Basavana Bagewadi depot ಗಾಡಿ. ಅಲ್ಲಿ ಮುಂದೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಅದು ಬಿಜಾಪುರ ಮುದ್ದೇಬಿಹಾಳ ಗಾಡಿ, ಬಸವನ ಬಾಗೇವಾಡಿ ಡಿಪೋ ಗಾಡಿ. ಅದನ್ನು K 28 F 2124 ಗಾಡಿ ನಂಬರು, ಬಿಜಾಪುರ ಮುದ್ದೇಬಿಹಾಳ. ಬೇರೆ ಯಾವ ಗಾಡಿನೂ ಕೇಳ್ಬಿಡಿ, ಇಲ್ಲಿ ಬರೋದೇ ಗಾಡಿ ಇದು. ಮುಂದೆ ಇಳಕಲ್ ಗಾಡಿ, ಮುಂದೆ ನಿಂತಿರೋ ಇಳಕಲ್ ಗಾಡಿ, ಬಿಜಾಪುರ ಇಳಕಲ್ ಗಾಡಿ. ನೋಡಿ, ಇಳಕಲ್ ಮುದ್ದೇಬಿಹಾಳ ಇಳಕಲ್, ಸಾರಿ ಬಿಜಾಪುರ ಮುದ್ದೇಬಿಹಾಳ ಇಳಕಲ್, ವಾಯ ಬಸವನ ಬಾಗೇವಾಡಿ, ತಂಗಡಿಗಿ, ದನ್ನೂರು, ಹುನಗುಂದ, ಇಳಕಲ್. ಬಿಜಾಪುರ K 28 F 22 0 Muddebihal depot. ಆಮೇಲೆ ಇಲ್ಲಿ ಬಂದರೆ ಗಾಡಿ ಬಂದ್ಬಿಟ್ಟು ಬಸವನ ಬಾಗೇವಾಡಿ ಟು ನಿಡಗುಂದಿ ಗಾಡಿ, ಈ K 28 F 2193 ಗಾಡಿ ನಂಬರ್, ಬಸವನ ಬಾಗೇವಾಡಿ ಡಿಪೋ ಗಾಡಿ. ಇದು ಗ್ರಾಮಾಂತರ ಸಾರಿಗೆ ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಬಸವನ ಬಾಗೇವಾಡಿ, ನಿಡಗುಂದಿ, ಬಸವನ ಬಾಗೇವಾಡಿ, ವಯ ಹೆಬ್ಬಾಳ. ಅದರಿಂದ ಒಂದು ಗಾಡಿ ಇದೆ, ಅದು ಯಾವ ಗಾಡಿ ಅಂತ ಗೊತ್ತಿಲ್ಲ ಇನ್ನು. ಮುದ್ದೇಬಿಹಾಳ ಬಿಜಾಪುರ ಗಾಡಿ, ಬೇರೆ ಗಾಡಿ 2276 ಗಾಡಿ ನಂಬರ್, ಮುದ್ದೇಬಿಹಾಳ ಡಿಪೋ ಗಾಡಿ, ಮುದ್ದೇಬಿಹಾಳ ಬಿಜಾಪುರ, ವಯ ಸೇಮ್ ಗೋಣಿಪುರ್ಗಿ, ಬಸವನ ಬಾಗೇವಾಡಿ, ಮನಗೂಳಿ, ಬಿಜಾಪುರ ಗಾಡಿ. ಇಲ್ಲಿ ಇರೋದು ಬಂದ್ಬಿಟ್ಟು ಬಿಜಾಪುರ ಮುದ್ದೇಬಿಹಾಳ ಗಾಡಿ, ಅದೇ ಮುಂದೆ ಕಾಣಿಸ್ BS3 ಗಾಡಿ, ಬಸವನ ಬಾಗೇವಾಡಿ ಡಿಪೋ ಗಾಡಿ, K 28 F 2124 ಗಾಡಿ ನಂಬರು. ಇದು ಮುದ್ದೇಬಿಹಾಳ ಬಿಜಾಪುರ.
BS3 ಗಾಡಿ. ಫ್ರೆಂಡ್ಸ್, ಮುಂದೆ ಬರ್ತಾ ಇರೋ ನೋಡಿ, ತಾಳಿಕೋಟೆ ಬಿಜಾಪುರ ತಾಳಿಕೋಟೆ K 28 F 2248 Talikote depot ಗಾಡಿ. ವಯ ಬಂದ್ಬಿಟ್ಟು ಹೂವಿನಹಿಪ್ಪರಗಿ, ಬಸವನ ಬಾಗೇವಾಡಿ, ಮನಗುಳಿ. ಮತ್ತು ಹಿಂದೆ ಒಂದು ಗಾಡಿ ಬರ್ತಾ ಇದೆ, ಅದು ಮುದ್ದೇಬಿಹಾಳ ಬಿಜಾಪುರ ಇಚಲಕರಂಜಿ ಬಸ್ ನೋಡಿ. ವಯ ಅಥಣಿ ಕಾಗವಾಡ ಮಿರಜ್ ಮುದ್ದೇಬಿಹಾಳ ಡಿಪೋ ಗಾಡಿ. ನೋಡಿ, ಮುದ್ದೇಬಿಹಾಳ ಬಿಜಾಪುರ ಇಚಲಕರಂಜಿ ವಯ ಬಸವನ ಬಾಗೇವಾಡಿ ಮನಗುಳಿ ಬಿಜಾಪುರ ಅಥಣಿ ಕಾಗವಾಡ ಮಿರಜ್ ಇಚಲಕರಂಜಿ K 28 F 2396 Muddebihal depot, Bijapur ವಿಭಾಗ ಮುದ್ದೇಬಿಹಾಳ ಡಿಪೋ ಗಾಡಿ. ಫ್ರೆಂಡ್ಸ್, ಇವಾಗ ಒಂದು ಜಸ್ಟ್ ಗಾಡಿ ಬಂದಿದೆ. ಒಂದು ಅಪರೂಪಕ್ಕೆ ಈ ಬಸ್ ಸ್ಟ್ಯಾಂಡಲ್ಲಿ ನನಗೆ ಸಿಗ್ತಾ ಇರೋ ಗಾಡಿ ಬಂದ್ಬಿಟ್ಟು ಘತ್ತರಗಿ ಮಂಗಳೂರು ಅಂತೇಳಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಇದು ವಯ ಬಂದ್ಬಿಟ್ಟು ಸಿಂದಗಿ, ದೇವರಹಿಪ್ಪರಗಿ, ಹೂವಿನಹಿಪ್ಪರಗಿ, ಬಸವನ ಬಾಗೇವಾಡಿ, ನಿಡಗುಂದಿ, ಆಲಮಟ್ಟಿ, ಬಾಗಲಕೋಟೆ, ಹುಬ್ಬಳ್ಳಿ, ಸಿರಸಿ, ಕುಮಟಾ, ಕುಂದಾಪುರ, ಉಡುಪಿ, ಮಂಗಳೂರು. ಮಂಗಳೂರು ಥರ್ಡ್ ಡಿಪೋ ಅಂದರೆ ಮಂಗಳೂರು ಮೂರನೇ ಡಿಪೋ ಗಾಡಿ ಇದು ಓಡ್ತಾ ಇರೋದು. ಇಷ್ಟೊತ್ತು ಕಾದ್ರಲ್ಲಿ ಇದು ಒಂದು ಮಾತ್ರ ಒಳ್ಳೆಯ ಒಂದು ರೂಟ್ ಸಿಕ್ಕಿರೋದು ನನಗೆ. ನೋಡಿ, ಇಲ್ಲೊಂದು ಗಾಡಿ ಬರ್ತದೆ, 2456 ಗಾಡಿ ನಂಬರ್, ಬಿಜಾಪುರ ಮುದ್ದೇಬಿಹಾಳ, ಮುದ್ದೇಬಿಹಾಳ ಕಲಬುರಗಿ, ಕಲಬುರಗಿ, ಜೇವರ್ಗಿ, ಸಿಂದಗಿ, ಬಿಜಾಪುರ, ಬಸವನ ಬಾಗೇವಾಡಿ, ಮುದ್ದೇಬಿಹಾಳ. ನೋಡಿ, ಈ ಗಾಡಿ ಮಾತ್ರ ಇವಾಗ ಸಿಕ್ಕಿರೋ ಇಂಟ್ರೆಸ್ಟ್ ಆದ ಗಾಡಿ. ಅಲ್ಲಿ ಬಂದಿರೋ ಒಂದು ಗಾಡಿ ತಾಳಿಕೋಟೆ ಡಿಪೋ ಗಾಡಿ, ಸಿಟಿ ಗಾಡಿ ಕಾಣಿಸ್ತಾ ಇದೆ ಪಕ್ಕದಲ್ಲಿ. ತಾಳಿಕೋಟೆ ಬಿಜಾಪುರ ತಾಳಿಕೋಟೆ ನಾನ್ ಸ್ಟಾಪ್ ಗಾಡಿ, 1916 ಗಾಡಿ ನಂಬರ್, ತಾಳಿಕೋಟೆ ಡಿಪೋ. ಫ್ರೆಂಡ್ಸ್, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಕಲಬುರಗಿ ಬಿಜಾಪುರ ಮುದ್ದೇಬಿಹಾಳ ಗಾಡಿ ನೋಡಿ, ವಯ ಜೇವರ್ಗಿ, ಸಿಂದಗಿ, ದೇವರಹಿಪ್ಪರಗಿ, ಬಸವನ ಬಾಗೇವಾಡಿ, ಮುದ್ದೇಬಿಹಾಳ ಡಿಪೋ ಗಾಡಿ. K 28 F 2500 ಗಾಡಿ ನಂಬರ್, BS6 ಗಾಡಿ, ಫ್ರಂಟ್ ಡೋರು, ಮುದ್ದೇಬಿಹಾಳ ಡಿಪೋ ಗಾಡಿ. ನೋಡಿ, ಇಲ್ಲೊಂದು ಗಾಡಿ ಬರ್ತಾ ಇದೆ ಡಿಫ್ರೆಂಟ್ ಬಸವನ ಬಾಗೇವಾಡಿ ಡಿಪೋ ಗಾಡಿ. ಬಸವನ ಬಾಗೇವಾಡಿ ಮಂಡಲ್ ಅಂತ ನೋಡಿ, ಯಾವುದೋ ಗ್ರಾಮಾಂತರ ಸಾರಿಗೆ ಇದು, 18 F 80 ಗಾಡಿ ನಂಬರು. ಇದು ಎಕ್ಸ್ ಸುಹಾಸ್ ಗಾಡಿ ಅದದು, ಗ್ರಾಮಾಂತರ ಸಾರಿಗೆ ಅದು. ಅದರಿಂದ ಗಾಡಿ ಒಂದು ಬೇಸ್ಪುರ್ ಗಾಡಿ ನಿಂತಿದೆ, ಯಾವುದಂತ ಗೊತ್ತಿಲ್ಲ. ಅವ್ರ ಬ್ಯಾಕ್ ಸೈಡ್ ಗಾಡಿ ಒಂದಿದೆ. ತಾಳಿಕೋಟೆ ಬಿಜಾಪುರ ತಾಳಿಕೋಟೆ, ತಾಳಿಕೋಟೆ ಡಿಪೋ ಗಾಡಿ, K 28 F 2428 ಗಾಡಿ ನಂಬರ್. ನೋಡಿ, Muttalagi cross, Beruldinni, Hunsal, PC Mukudinni, Mandal, RS Bonal, Ondal, K 28 F 18 9 ಗಾಡಿ ನಂಬರ್.